ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಾಧಿಕಾರಿಗಳು, ರಾಜರ್ಷಿ, ರಾಜ್ಯಸಭಾ ಸದಸ್ಯರು. ಇವರು ಹೇಳಿಲ್ಲ, ಮಾಡಿ ತೋರಿಸಿದ್ರು. ಅದಕ್ಕೆ ಅವ್ರನ್ನ ನೋಡಿ ನೀವು ಕಲಿತ್ರಿ. ಅದಕ್ಕೊಮ್ಮೆ ಮತ್ತೊಮ್ಮೆ ಇಬ್ಬರು ಕೈ ಮೇಲೆ ಮಾಡ್ರಿ, ಎರಡು ಜೋರು ಚಪ್ಪಾಳೆ ತಟ್ರಿ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರನ್ನು ಅಭಿನಂದಿಸಿ. ಹೇಳೋದ್ರ ಮುಖಾಂತರ ಬದಲಾಗಲ್ಲ. ಬಹಳಷ್ಟು ಜನ ಹೇಳ್ತಾರೆ, ಕಾಯಕದ ಬಗ್ಗೆ ಉಪನ್ಯಾಸ ನೀಡುವವರು ನಮಗೆ ಬೇಕಿಲ್ಲ, ಸ್ವತಃ ಕಾಯಕ ಮಾಡುವವರು ನಮಗೆ ಬೇಕಯ್ಯ. ಬೆನ್ನು ತೋರಿಸುವ ಹೇಡಿಗಳು ನಮಗೆ ಬೇಕಿಲ್ಲ, ಎದೆ ತೋರಿಸುವ ಧೀರರು ನಮಗೆ ಬೇಕಯ್ಯ. ಹುಕೇರೀಶ ಮುಖವಾಡ ಧರಿಸಿದವರು ನಮಗೆ ಬೇಕಿಲ್ಲ, ನೈಜ ಮುಖ ಹೊಂದಿದವರು ನಮಗೆ ಬೇಕಯ್ಯ. ಬಹುಶಃ ವೀರೇಂದ್ರ ಹೆಗ್ಗಡೆ ಅವರು, ನಾನು ಬಹಳ ಸರಿ ಬಂದೀನಿ, ನೀವು ಅನ್ಕೋಬಹುದು ಈಗ ಬಂದಾರಂತ ಹೇಳಿ. ಕ್ಷೇತ್ರದ ಕಾರ್ಯವನ್ನ ಬಹಳ ವರ್ಷಗಳಿಂದ ನೋಡ್ಕೊಂತ ಬಂದೀನಿ. ಅವ್ರು ಯಾವತ್ತೂ ಕೂಡ ಹೇಳಿಲ್ಲ, ಮಾಡಿ ತೋರಿಸಿದ್ರು. ಅದಕ್ಕೇನೆ ಅವರು ಆದರ್ಶ.